ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ತಂದೆ ತಾಯಿ ಸ್ವರೂಪರಾದ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಸೆವೆಂತ್ ಪೇ ಕಮಿಷನ್ನ ಲೇಟೆಸ್ಟ್ ಅಪ್ಡೇಟ್, ಪಿಂಚಣಿಯ ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. 7th pay commission ಏನೋ ಇಂಪ್ಲಿಮೆಂಟ್ ಆಯಿತು. ಇಂಪ್ಲಿಮೆಂಟ್ ಆದರೆ ನಮಗೆ ಪಿಂಚಣಿ ಎಷ್ಟು ಹೆಚ್ಚಳ ಆಗುತ್ತೆ, ಪಿಂಚಣಿ ಮೂಲ ವೇತನ ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋದ್ರ ಬಗ್ಗೆ ಕುತೂಹಲ ಇದ್ದೇ ಇರುತ್ತೆ. ನಿಮ್ಮ ಹೆಚ್ಚಳವಾದ ಮೂಲ ವೇತನದ ವಿವರವಾದ ಪಟ್ಟಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಪಟ್ಟಿ ಹೇಳೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿದೆ. ಇದೇ ತಿಂಗಳಿಂದ ನಿಮ್ಮ ಹೊಸ ಪಿಂಚಣಿ, ಹೈಕ್ ಆಗಿರುವಂಥ ಪಿಂಚಣಿ ಸಿಗತ್ತೆ. ನಿಮ್ಮ ಪಿಂಚಣಿ ಎಷ್ಟು ಹೆಚ್ಚಳ ಆಗಿದೆ, ಪಿಂಚಣಿ ಮೂಲ ವೇತನ ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಲೆಕ್ಕಾಚಾರದ ಬಗ್ಗೆ ಬೇರೆ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ನೋಡ್ಬೋದು. ನಿಮ್ಮ ಪಿಂಚಣಿ ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಪಟ್ಟಿ ನೋಡಿ. ಸ್ನೇಹಿತರೆ, 7ನೇ ವೇತನ ಆಯೋಗದಲ್ಲಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಎಷ್ಟು ಪಿಂಚಣಿ ಹಾಗೂ ಇತರೆ ಭತ್ಯೆಗಳು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ಹಾಲಿ ಇರುವಂಥ ನಿವೃತ್ತಿ ವೇತನ 8,500 ರೂಪಾಯಿ ಇದ್ದರೆ ಅದಕ್ಕೆ 1/7/2022ಕ್ಕೆ 27% ಫಿಟ್ಮೆಂಟು 2,337 ರೂಪಾಯಿ ಆಗುತ್ತೆ. ಅದೇ ರೀತಿ 1/7/2022ಕ್ಕೆ 31% DA ಅಂದರೆ 2,635 ರೂಪಾಯಿ ಆಗುತ್ತೆ. ನಿಮ್ಮ ಹೊಸ ಪಿಂಚಣಿ 13,500 ರೂಪಾಯಿ ಆಗುತ್ತೆ. ಅದೇ ರೀತಿ 8,700 ರೂಪಾಯಿ ಇದ್ದರೆ ಫಿಟ್ಮೆಂಟು 2,392 ರೂಪಾಯಿ ಆಗುತ್ತೆ. ಅದೇ ರೀತಿ DA 2,697 ರೂಪಾಯಿ ಆಗುತ್ತೆ. ಟೋಟಲ್ ನಿಮ್ಮ pension 13,789 ರೂಪಾಯಿ ಆಗುತ್ತೆ. ಅದೇ ರೀತಿ 8,900 ರೂಪಾಯಿ ನಿಮ್ಮದು ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಫಿಟ್ಮೆಂಟು 2,447 ರೂಪಾಯಿ, ಅದಕ್ಕೆ DA 2,759 ರೂಪಾಯಿ. ಟೋಟಲ್ ನಿಮ್ಮ pension, ಹೊಸ pension ಬೇಸಿಕ್ಕು 14,106 ರೂಪಾಯಿ ಆಗತ್ತೆ. ಅದೇ ರೀತಿ 9,100 ರೂಪಾಯಿ ಇತ್ತು ಅಂತ ಹೇಳಿದ್ರೆ 2502 ರೂಪಾಯಿ ಫಿಟ್ಮೆಂಟ್, 2821 ರೂಪಾಯಿ DA. Total ನಿಮ್ಮ ಬೇಸಿಕ್ಕು 14,400 ರೂಪಾಯಿ, 423 ರೂಪಾಯಿ ಆಗುತ್ತೆ. ಅದೇ ರೀತಿ 9300 ರೂಪಾಯಿ ಇತ್ತು ಅಂತ ಹೇಳಿದ್ರೆ 2557 ರೂಪಾಯಿ ಫಿಟ್ಮೆಂಟ್, 2883 ರೂಪಾಯಿ DA, total 14,740 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ 9525 ರೂಪಾಯಿ ಇದ್ದರೆ ಅವರಿಗೆ 15,104 ರೂಪಾಯಿ, 10,200 ರೂಪಾಯಿ ಇದ್ದವರಿಗೆ 16,167 ರೂಪಾಯಿ, 10,450 ರೂಪಾಯಿ ಇದ್ದವರಿಗೆ 16,567 ರೂಪಾಯಿ, 10,700 ರೂಪಾಯಿ ಇರೋರಿಗೆ 16,959 ರೂಪಾಯಿ, 10,950 ರೂಪಾಯಿ ಇರೋರಿಗೆ 17,355 ರೂಪಾಯಿ, 11,200 ರೂಪಾಯಿ ಇರೋರಿಗೆ 17,757 ರೂಪಾಯಿ, 11,400 ರೂಪಾಯಿ ಇರೋರಿಗೆ 18,000 ರೂಪಾಯಿ, 11,750 ರೂಪಾಯಿ ಇರೋರಿಗೆ 18,623 ರೂಪಾಯಿ, 12,025 ರೂಪಾಯಿ ಇರೋರಿಗೆ 19,050 ರೂಪಾಯಿ, 12,200 ರೂಪಾಯಿ ಇರೋ 300 ರೂಪಾಯಿ ಇರೋರಿಗೆ 19,495 ರೂಪಾಯಿ, 12,600 ರೂಪಾಯಿ ಇರೋರಿಗೆ 19,900 ರೂಪಾಯಿ ಪಿಂಚಣಿ, ಬೇಸಿಕ್ ಪಿಂಚಣಿ ಹೆಚ್ಚಳ ಆಗುತ್ತೆ ಸ್ನೇಹಿತರೆ. ನಿಮಗೆ ಗೊತ್ತಿರ್ಬೋದು, ಫಸ್ಟ್ ರೋನಲ್ಲಿರೋದು ಹಾಲಿ ಇರುವಂಥ ಬೇಸಿಕ್ಕು, ಎರಡನೇ ರೋನಲ್ಲಿ 27% ಫಿಟ್ಮೆಂಟು, ಮೂರನೇ ರೋನಲ್ಲಿ 31% DA ಕೊಟ್ಟಿದ್ದಾರಲ್ಲ ಅದರದ್ದು. ಅದೇ 12,900 ರೂಪಾಯಿ ಇರೋರಿಗೆ 20,446 ರೂಪಾಯಿ, 13,200 ರೂಪಾಯಿ ಇರೋರಿಗೆ 20,922 ರೂಪಾಯಿ, 13,350 ರೂಪಾಯಿ ಇರೋರಿಗೆ 21,150 ರೂಪಾಯಿ, 13,825 ರೂಪಾಯಿ ಇರೋರಿಗೆ 21,918 ರೂಪಾಯಿ. ಅದೇ ರೀತಿ 14,150 ರೂಪಾಯಿ ಇರೋರಿಗೆ 22,421 ರೂಪಾಯಿ, 14,475 ರೂಪಾಯಿ ಇರೋರಿಗೆ 22,900 ರೂಪಾಯಿ, 14,800 ರೂಪಾಯಿ ಇರೋರಿಗೆ 23,450 ರೂಪಾಯಿ, 15,175 ರೂಪಾಯಿ ಇರೋರಿಗೆ 24,050 ರೂಪಾಯಿ, 15,550 ರೂಪಾಯಿ ಇರೋರಿಗೆ 24,650 ರೂಪಾಯಿ, ಅದೇ ರೀತಿ 15,900 ರೂಪಾಯಿ ಇರೋರಿಗೆ 25,240 ರೂಪಾಯಿ. 16,300 ರೂಪಾಯಿ ಇರೋರಿಗೆ 25,850 ರೂಪಾಯಿ. 35 ಇದೆ, ಅದು 850 ಆಗತ್ತೆ. ಅದೇ ರೀತಿ 16,725 ರೂಪಾಯಿ ಇರೋರಿಗೆ 26,522 ರೂಪಾಯಿ. 17,150 ರೂಪಾಯಿ ಇರೋರಿಗೆ 27,182 ರೂಪಾಯಿ. ಅದೇ ರೀತಿ 17,550 ರೂಪಾಯಿ ಇರೋರಿಗೆ 27,816 ರೂಪಾಯಿ. 18,000 ಇರೋರಿಗೆ 28,500 ರೂಪಾಯಿ. 18,475 ರೂಪಾಯಿ ಇರೋರಿಗೆ 29,200 ರೂಪಾಯಿ, 280 ರೂಪಾಯಿ. 18,650 ರೂಪಾಯಿ ಇರೋರಿಗೆ 19,600 ರೂಪಾಯಿ. 19,450 ರೂಪಾಯಿ ಇರೋರಿಗೆ 30,700 ರೂಪಾಯಿ. 20,450 ರೂಪಾಯಿ ಇರೋರಿಗೆ 32,400 ರೂಪಾಯಿ. 21,000 ಬೇಸಿಕ್ ಇರೋರಿಗೆ 33,285. 21,550 ರೂಪಾಯಿ ಇರೋರಿಗೆ 34,150 ರೂಪಾಯಿ. 22,100 ರೂಪಾಯಿ ಇರೋರಿಗೆ 35,028 ರೂಪಾಯಿ. ಅದೇ ರೀತಿ 22,650 ರೂಪಾಯಿ ಇರೋರಿಗೆ 35,899 ರೂಪಾಯಿ. 23,200 ರೂಪಾಯಿ ಇರೋರಿಗೆ 36,772 ರೂಪಾಯಿ. 23,825 ರೂಪಾಯಿ ಇರೋರಿಗೆ 37,768 ರೂಪಾಯಿ. 24,450 ರೂಪಾಯಿ ಇರೋರಿಗೆ 38,072 ರೂಪಾಯಿ. ಅದೇ ರೀತಿ ಸ್ನೇಹಿತರೆ, ಎಲ್ಲ ಬೇಸಿಕ್ಗಳದ್ದು ಕ್ಯಾಲ್ಕುಲೇಷನ್ ಮಾಡಿ ಹಾಕಿದ್ದೀವಿ. ಈ ತಿಂಗಳ ನಿಮ್ಮ ಏನು pension ಬರುತ್ತೆ, ಪೆನ್ಷನ್ನಲ್ಲಿ ಈ ಹೊಸ ಬೇಸಿಕ್ಕು ನಿಮಗೆ ಆ್ಯಡ್ ಆಗಿ ಬರುತ್ತೆ. ಅದೇ 28,400 ರೂಪಾಯಿ ಇರೋರಿಗೆ 45,014 ರೂಪಾಯಿ. 29,125 ರೂಪಾಯಿ ಇರೋರಿಗೆ 46,162 ರೂಪಾಯಿ. ಅದೇ ರೀತಿ 30,575 ರೂಪಾಯಿ ಇರೋರಿಗೆ 48,400 ರೂಪಾಯಿ. 31,300 ರೂಪಾಯಿ ಇರೋರಿಗೆ 49,610 ರೂಪಾಯಿ. 32,125 ರೂಪಾಯಿ ಇರೋರಿಗೆ 50,917 ರೂಪಾಯಿ. 32,950 ರೂಪಾಯಿ ಇರೋರಿಗೆ 52,224 ರೂಪಾಯಿ. 36,250 ರೂಪಾಯಿ ಇರೋರಿಗೆ 57,455 ರೂಪಾಯಿ. 37,200 ರೂಪಾಯಿ ಇರೋರಿಗೆ 58,960 ರೂಪಾಯಿ. 38,150 ರೂಪಾಯಿ ಇರೋರಿಗೆ 60,467 ರೂಪಾಯಿ. ಅದೇ ರೀತಿ 39,000 ರೂಪಾಯಿ ಇರೋರಿಗೆ 61,900 ರೂಪಾಯಿ ಬೇಸಿಕ್ ಇದೆ ಸ್ನೇಹಿತರೆ, ಹೆಚ್ಚಳ ಆಗತ್ತೆ. ಅದೇ ರೀತಿ 40,050 ರೂಪಾಯಿ ಇರೋರಿಗೆ 63,478 ರೂಪಾಯಿ, 40,000 ಇರೋರಿಗೆ 64,985 ರೂಪಾಯಿ, 41,950 ರೂಪಾಯಿ ಇರೋರಿಗೆ 66,490 ರೂಪಾಯಿ. ಅದೇ ರೀತಿ 44,150 ಇರೋರಿಗೆ 69,977 ರೂಪಾಯಿ, 45,250 ರೂಪಾಯಿ ಇರೋರಿಗೆ 71,720 ರೂಪಾಯಿ. ಸ್ನೇಹಿತರೆ, ಏಳನೇ ವೇತನ ಆಯೋಗದಲ್ಲಿ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಭಾರಿ ಅನ್ಯಾಯ ಆಗಿದೆ. 7th pay commission recommendation ಪೂರಾ ಫುಲ್ಫಿಲ್ ಆಗಿಲ್ಲ ಮತ್ತು ಇಂಪ್ಲಿಮೆಂಟ್ ಆಗಿಲ್ಲ. 10% ಎಕ್ಸ್ಟ್ರಾ pension ಬಗ್ಗೆ ಸರ್ಕಾರ ಯಾವುದೇ ಆದೇಶವನ್ನು ಹೊರಡಿಸಿಲ್ಲ. ತಕ್ಷಣ 10% ಎಕ್ಸ್ಟ್ರಾ pension ಬಗ್ಗೆ ಅಧಿಕೃತ ಆದೇಶವನ್ನು ಹೊರಡಿಸಬೇಕು ಅಂತ ಕೇಳ್ಕೊಂತ, ಕುಟುಂಬ ಪಿಂಚಣಿದಾರರಿಗೂ ಉಪಯೋಗ ಆಗುವಂಥ ಕೆಲಸವನ್ನು ಮಾಡಬೇಕು ಅಂತ ಕೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.